Hello, welcome back to my channel. ಇವತ್ತು ಸಿಂಪಲಾಗಿ ಡೈಲಿ ಮಾರ್ನಿಂಗ್ ನನ್ನ ರೂಟೀನ್ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ಡೈಲಿ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಡೈಲಿ ಒಂದೊಂದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಳ್ಳೋ ಬಿಸಿನೀರು ಕುಡಿಯೋ ರೂಢಿ ಇದೆ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಹೊಟ್ಟೆ ಹಸಿವು ಇರುತ್ತೆ, ಅದಕ್ಕೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಹಾಗೆಯೇ ಅಲ್ಲಿ ಹಾಗೆ ಹಾಲು ಕಾಯಿಸೋಕ್ಕೂ ಇಟ್ಟಿರ್ತೀನಿ. ಹಾಲು ಕಾದ್ಮೇಲೆ ಒಂದು ಹತ್ತು ನಿಮಿಷ ಗ್ಯಾ ಬಿಸಿನೀರು ಕುಡ್ದು ಒಂದು ಹತ್ತು ನಿಮಿಷ ಗ್ಯಾಪ್ ಆದಮೇಲೆ ಹಾಲು ಕುಡಿತೀನಿ. ಹಾಲೆಲ್ಲ ಕುಡ್ದು ಆದಮೇಲೆ ತಿಂಡಿಗೆ ರೆಡಿ ಮಾಡ್ತೀನಿ. ಇವತ್ತು ತಿಂಡಿಗೆ ಆನಿಯನ್ ದೋಸೆ ಮಾಡೋಣ ಅಂದ್ಕೊಂಡು ಆನಿಯನ್ನ ಆನಿಯನ್ ಚಾಪರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿದ್ರೆ ಸ್ವಲ್ಪ ದಪ್ಪ ಬಂದಿರುತ್ತೆ, ಇದರಲ್ಲಿ ಚಾಪ್ ಮಾಡಿಕೊಂಡ್ರೆ ಫುಲ್ಲು ಸಣ್ಣ ಸಣ್ಣಾಗಿ ಬಂದಿರುತ್ತೆ. ಅದು ದೋಸೆ ಮೇಲೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಕೊಂಡು ಎರಡನ್ನೂ ಬೆರೆಸಿ ಇಟ್ಕೊತೀನಿ. ಎವ್ರಿ ಡೇ ನನ್ನ ಡೈಲಿ ಮಾರ್ನಿಂಗ್ ರೂಟೀನ್ ಇದೇ ಆಗಿರುತ್ತೆ. ಇದೆಲ್ಲ ಮುಗಿಸಾದ್ಮೇಲೆ ನಿಧಾನಕ್ಕೆ ಮಿಕ್ಕಿದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆಯಿಂದ ಸಂಜೆ ಗಂಟ ನನ್ನ ಕೈಲಿ ಯಾವಾಗ ಆಗುತ್ತೆ ಆ ಆ ಟೈಮಲ್ಲಿ ಒಂದೊಂದೇ ಕೆಲಸ ಒಂದೊಂದೇ ಕೆಲಸ ಮಾಡ್ಕೊತೀನಿ.
ಇವತ್ತು ನಮ್ಮ ಮನೆಯಲ್ಲಿ ನೈಟ್ ಊಟಕ್ಕೆ ಯಾವುದೋ ಒಂಥರ ಸ್ಪೆಷಲ್ಲಾಗಿ ಚಿಕನ್ ರೆಡಿ ಆಗ್ತಿದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು, ಗೊತ್ತಿಲ್ಲ ಹೆಂಗೆ ಅಂತ. ಏನೋ ಇಲ್ಲಿ ಕ್ಯಾಪ್ಸಿಕಮ್ಮು ಇಲ್ಲಿ ಮಾಡಿ ಫಸ್ಟೇ ಮ್ಯಾರಿನೇಟ್ ಮಾಡಿಟ್ಟೈತೆ. ಇಲ್ಲೇನೋ ಮೂರು ಮೂರೇ ಹಾಕೊಂಡು ಬೇಯಿಸ್ತೈತೆ.
ಹೋಲಿ ಬಿಡು. ಮೂರು ಮೂರೇ ಹಾಕಲ್ಲ, ಈಗೆಲ್ಲ ಹಾಕ್ಬೇಕು.
ಹಾಂ, ನಾನು ಹೇಳಿದ ಕೆಲಸ ಮಾಡ್ಬೇಕು ಅದಕ್ಕೆ. ಫಸ್ಟು ಮೂರು ಮೂರೇ ಹಾಕ್ಕೊಂಡು ಬೇಯಿಸ್ತಾಯಿತ್ತು, ಅದಕ್ಕೆ ಅದು ಚೆನ್ನಾಗಾಗಲ್ಲ, ಬೇಯಲ್ಲ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸು ಅಂತ ಅಂದೆ. ಇವಾಗ ಅದೇ ಕೆಲಸ ಮಾಡ್ತೈತೆ. ಮ್ಯಾರಿನೇಟೇ ಗಮ್ ಅಂತ ಇದೆ. ನಮ್ಮ ಮನೇಲಿ ಯಾರೋ ಒಬ್ರು ಹೇಳ್ತಾ ಇದ್ರು, ಇನ್ನೊಂದು ವಾರ ಗಂಟ ನಾನು ಚಿಕನ್ ತರಲ್ಲ ಅಂತ.
ಅದೆಲ್ಲ ನಂಬ್ಕೋಬೇಕಾ?
ಹೇಳು, ಒಂದೇ ದಿನಕ್ಕೆ ಎಲ್ಲ ಹಾಕ್ಬಿಡು, ಏನಾಗಲ್ಲ. ಹೇಳು, ಒಂದು ದಿನ ಬಿಟ್ಟು ಎರಡನೇ ದಿನಕ್ಕೆ ಆಗ್ಲೇ ತಂದ್ಬಿಟ್ಟೈತೆ. ಆ ಚೆನ್ನಾಗಿ ಎಣ್ಣೆಲಿ ಫ್ರೈ ಇದು ಮಾಡು, ಆಮೇಲೆ ನೀರು ಹಾಕುವಂತೆ. ನೀರು ಹಾಕ್ಬೇಡ ಈಗ.
ಇಲ್ಲಿ ಚಿಕನ್ ರೆಡಿ ಆಗ್ತೈತೆ, ಅಲ್ಲಿ ಅನ್ನಕ್ಕಿಟ್ಟಿದ್ದೀನಿ, ಆದಮೇಲೆ ತಿನ್ನೋದೆ ಕೆಲಸ. ಇವಾಗ ನೈಟ್ ಮಲ್ಕೊಳ್ಳೋ ಮುಂಚೆ ಬಾದಾಮಿ, ವಾಲ್ನಟ್ಟು ಹಾಗೆ ಯಶುಗೆ ಸ್ವಲ್ಪ ಗೋಂದು ಇಷ್ಟು ನೆನೆಯಾಕ್ತಾ ಇದ್ದೀನಿ. ಸೆವೆಂತ್ ಮಂತ್ ಆಗ್ತಾ ಇದ್ದಂಗೆ ನನ್ನ ಕಾಲು ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ನಾನು ಯೂಟ್ಯೂಬ್ ನೋಡಿ ನೋಡಿ ತುಂಬ ಎಕ್ಸಸೈಸ್ ಎಲ್ಲ ಮಾಡ್ತಾ ಇರ್ತೀನಿ. ಈ ಥರ ಬೆಂಡ್ ಮಾಡೋದು, ರೊಟೇಟ್ ಮಾಡೋದು ಎಲ್ಲ ಏನೇ ಮಾಡಿದ್ರೂ ಊದ್ಕೊಳ್ಳೋದು ಮಾತ್ರ ಬಿಡ್ತಾಯಿಲ್ಲ. ನೈಟ್ ಮಲ್ಕೊಳ್ಳೋ ಅಷ್ಟರಲ್ಲಿ ಇವಾಗ ಇಷ್ಟು ಊದಿದೆ, ಇನ್ನೂ ಊದ್ಕೊಬಿಡುತ್ತೆ. ಕೆಲಸ ಮಾಡಿದ್ರೂ ಊದ್ಕೊಳ್ಳುತ್ತೆ, ಕೆಲಸ ಮಾಡದೆ ಕೂತಿದ್ರೂ ಊದ್ಕೊಳ್ಳುತ್ತೆ, ಹೇಗಿದ್ರೂ ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗೈತೆ. ನಂದು ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ನನ್ನ ಬಾಡೀಲಿ ತುಂಬ ಅಂದರೆ ತುಂಬ ಚೇಂಜಸ್ ಆಗ್ತಾನೇ ಇದೆ, ಆಗ್ತಾನೇ ಇದೆ, ಆಗ್ತಾನೇ ಇದೆ. ಇವಾಗ ಕಾಲು ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ಒಂದೊಂದು ಸತಿ ಮುಖನೂ ಊದ್ಕೊಂಡಿರುತ್ತೆ, ಎಲ್ಲ ಮು ಫುಲ್ ಇದೆಲ್ಲ ದಪ್ಪ ದಪ್ಪಕ್ಕಾಗ್ಬಿಟ್ಟಿರುತ್ತೆ. ಒಂದೊಂದು ಸತಿ ನನಗೆ ನಾನೇನೋ ಇದು ಅನ್ಬೇಕು, ಅಷ್ಟು ಚೇಂಜಸ್ ಆಗ್ತಾನೇ ಇದೆ. ನಾನು ನನ್ನ ಪ್ರೆಗ್ನೆನ್ಸಿಲಿ ಒಂದು ಆ್ಯಪ್ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಸ್ಟಾರ್ಟಿಂಗಿಂದನೂ ನನಗೆ ತುಂಬ ಯೂಸ್ ಆಗಿದೆ. ಅಂದರೆ ಫಸ್ಟು ಫಸ್ಟ್ ಪ್ರೆಗ್ನೆನ್ಸಿಲಿ ಅದು ತುಂಬ ಎಲ್ಲರಿಗೂ ಯೂಸ್ ಆಗುತ್ತೆ. ಯಾಕಂದರೆ ಪ್ರತಿ ವೀಕು ಏನೇನು ಚೇಂಜಸ್ ಆಗುತ್ತೆ ಅದು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ಕ್ಯೂರಿಯಾಸಿಟಿ ಇರುತ್ತೆ, ಈ ವೀಕ್ ಹೆಂಗೆ ಏನು ಚೇಂಜಸ್ ಆಗುತ್ತೆ, ಏನೇನಿರುತ್ತೆ ಅನ್ನೋದು. ಇಲ್ಲಿ ಸ್ಕ್ರೀನ್ ಮೇಲೆ ಆ್ಯಡ್ ಮಾಡಿರ್ತೀನಿ, ಅದು ಸ್ಕ್ರೀನು ನೋಡಿ ಅದು ಯಾವುದು ಅಂತ. ಪ್ರೆಗ್ನೆನ್ಸಿ ಅನ್ನೋದು ಗ್ರೀನ್ ಕಲರಲ್ಲಿದೆ. ಅದು ಫಸ್ಟು ನಾವು ಆನ್ ಮಾಡಿದ ತಕ್ಷಣ ನಮ್ಮದು ಲಾಸ್ಟ್ ಪೀರಿಯಡ್ ಡೇಟ್ ಕೇಳುತ್ತೆ. ಅದಾದಮೇಲೆ ಅದೇನೇ ಎಲ್ಲ ತೋರಿಸುತ್ತೆ, ನಾವು ಯಾವ ವೀಕಲ್ಲಿದ್ದೀವಿ, ಎಷ್ಟು ಟ್ರೈಮಿಸ್ಟರ್, ಯಾವ ಮಂತು, ಆಮೇಲೆ ಯಾವ ಡೇ ಇದೆ ಅನ್ನೋದು ಪ್ರತಿಯೊಂದು ತೋರಿಸುತ್ತೆ. ಮತ್ತು ಡೈಲಿ ಅಪ್ಡೇಟ್ಸ್ ಅಪ್ಡೇಟ್ ಕೂಡ ಅದೇ ತೋರಿಸುತ್ತೆ, ಡೈಲಿ ಅಪ್ಡೇಟ್ಸ್ ಕೊಡುತ್ತೆ. ವೀಕ್ಲಿ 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 ಏನೇನು ಚೇಂಜಸ್ ಆಗುತ್ತೆ ಅನ್ನೋದು ತೋರಿಸುತ್ತೆ ಅದು. ಅದು ಆದಮೇಲೆ ನೆಕ್ಸ್ಟು ಟ್ರೈಮಿಸ್ಟರ್ ಚಾರ್ಟು, ಇದಂತೂ ತುಂಬ ಯೂಸ್ ಆಗುತ್ತೆ ನಮಗೆ ಟ್ರೈಮಿಸ್ಟರ್ ಚಾರ್ಟು. ಯಾಕಂದರೆ ಇದು ಪ್ರೆಗ್ನೆನ್ಸಿ ನಮ್ಮದು ಕೌಂಟ್ ಆಗೋದು ಮಂತ್ಲಿ ಮಂತ್ಲಿ ಕೌಂಟ್ ಆಗೋಲ್ಲ, ವೀಕ್ಲಿ ವೀಕ್ಲಿ ಕೌಂಟ್ ಆಗುತ್ತಲ್ಲ, ಅದು ನಮಗೆ ಕರೆಕ್ಟಾಗಿ ಗೊತ್ತಾಗಲ್ಲ ಮಂತ್ಲಿ ಡೇಟಲ್ಲಿ. ವೀಕ್ಲಿ ಡೇಟಲ್ಲಿ ಇದು ಕರೆಕ್ಟಾಗಿ ಯಾವ ಮಂತು ಯಾವ ವೀಕು ಅದು ಎಷ್ಟು ಯಾವ ಟ್ರೈಮಿಸ್ಟರು ಅನ್ನೋದೆಲ್ಲ ಕ್ಲೀನಾಗಿ ಗೊತ್ತಾಗುತ್ತೆ. ನಮ್ಮ ಸ್ಕ್ಯಾನಿಂಗ್ ಡೇಟ್ ಏನಿರುತ್ತೆ ಆ ಥರ ಅದು ಕರೆಕ್ಟಾಗಿ ಡೇಟ್ ತೋರಿಸುತ್ತೆ, ಅದು ತುಂಬ ಯೂಸ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ತುಂಬ ಟೂಲ್ಸ್ಗಳೆಲ್ಲ ಇರುತ್ತೆ ಇದರಲ್ಲಿ.
ಅದೂ ಯೂಸ್ ಆಗುತ್ತೆ, ನೋಡ್ಬೋದು. ನನ್ನ ಪ್ರೆಗ್ನೆನ್ಸಿ ತುಂಬ ಟೂಲ್ಸ್ಗಳಿರುತ್ತೆ. ಆಮೇಲೆ ಮೇಯ್ನಾಗಿ ಪ್ರತಿ ವೀಕು ಮಾಮಲ್ಲಿ ಏನು ಚೇಂಜಸ್ ಆಗುತ್ತೆ ಅನ್ನೋದೆಲ್ಲ ಇರುತ್ತೆ. ಆಮೇಲೆ ಒಂದಷ್ಟು ಸಜೆಷನು ಕೊಡುತ್ತೆ, ಮಾಮಲ್ಲಿ ಏನು ತಿನ್ನಬೇಕು, ಹೇಗಿರಬೇಕು, ಹೇಗೆ. ಆಮೇಲೆ ನಮ್ಮದು ಚೇಂಜಸ್ ಆಗಿದಾಗ ನಮಗೇನಾದ್ರು ಒಂದು ಟೆನ್ಷನ್ ಇದ್ದರೆ ಅದು ಕೂಡ ಹೇಳುತ್ತೆ ಅದು. ಆಮೇಲೆ ಪ್ರತಿ ವೀಕ್ದು ಬೇಬಿಲಿ ಏನು ಚೇಂಜಸ್ ಆಗುತ್ತೆ, ಬೇಬಿಲಿ ಏನು ಡೆವಲಪ್ ಆಗುತ್ತೆ ಅನ್ನೋದೆಲ್ಲ ತುಂಬ ಇರುತ್ತೆ. ಅದು ನನಗಂತೂ ತುಂಬ ಈ ಆ್ಯಪು ತುಂಬ ಯೂಸ್ ಆಗಿದೆ. ಅದೇನಿದೆ ನಮ್ಮದು ನಾರ್ಮಲ್ ಅದೇ ಪ್ರೆಗ್ನೆನ್ಸಿ ಏನು ರಿಲೇಟೆಡ್ ನಡೀತಾ ಇರುತ್ತೆ ಅದಕ್ಕೆ ರಿಲೇಟೆಡಾಗಿ ಇರುತ್ತೆ. ಈ ಆ್ಯಪು ನನ್ನ ಫೇವ್ರೆಟ್ ಆ್ಯಪ್ ಆಗಿದೆ. ಯಾಕಂದರೆ ಪ್ರತಿ ದಿನವೂ ನಾನು ಇದನ್ನ ಒಂದು ಸತಿಯಾದ್ರು ಓಪನ್ ಮಾಡಿ ನೋಡ್ತೀನಿ. ಪ್ರತಿ ವೀಕ್ದು ಅಪ್ಡೇಟ್ಸ್ ಏನಿರುತ್ತೆ ನನ್ನದು ಆ ವೀಕ್ ಸ್ಟಾರ್ಟಿಂಗಲ್ಲೇ ಓಪನ್ ಮಾಡಿ ಆ ವೀಕ್ದು ಏನಿರುತ್ತೆ ಅದನ್ನೆಲ್ಲ ಓದ್ತೀನಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿರೋರಿಗೆ, ಫಸ್ಟ್ ಪ್ರೆಗ್ನೆನ್ಸಿ ಇರೋರಿಗೆ ಜಾಸ್ತಿ ಯೂಸ್ ಆಗುತ್ತೆ. ನನಗೂ ಅಷ್ಟೇ ಫಸ್ಟ್ ಪ್ರೆಗ್ನೆನ್ಸಿದು ಆಮೇಲೆ ಸ್ಟಾರ್ಟಿಂಗಲ್ಲಿ ತುಂಬ ಯೂಸ್ ಆಗ್ತಿತ್ತು. ಯಾಕಂದರೆ ಪ್ರತಿ ಸತಿಯೂ ಕ್ಯೂರಿಯಾಸಿಟಿ ಇರುತ್ತೆ, ಪ್ರತಿ ವೀಕ್ ಏನೇ ಚೇಂಜಸ್ ಆಗುತ್ತೆ, ಏನೇನು ಇರುತ್ತೆ, ನೆಕ್ಸ್ಟ್ ವೀಕ್ ಹೆಂಗಿರುತ್ತೆ. ಆಮೇಲೆ ಅಲ್ಲೊಂದು ಪಿಕ್ಕು ತೋ ಕೊಡ್ತಾರೆ, ಈ ಬೇಬಿ ಈ ಸೈಜಲ್ಲಿರುತ್ತೆ, ಈ ಸೈಜಲ್ಲಿರುತ್ತೆ ಅನ್ನೋದು, ಅದೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ.